ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ bhagyalakshmi serialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭಾಗ್ಯ ಎಲ್ಲ ಅಡುಗೆಯನ್ನು ರೆಡಿ ಮಾಡಿಕೊಂಡು ಅಡ್ರೆಸ್ ಇರೋ ಕಡೆಗೆ ಹೋಗ್ತಾಳೆ. ಆಗ ಅಡ್ರೆಸ್ ಇರೋ ಮನೆ ಹೋಗಿ ಬೆಲ್ನ ಬಾರಿಸಿದಾಗ ಆ ಕಡೆಯಿಂದ ಯಾವ ರೆಸ್ಪಾನ್ಸು ಬರಲ್ಲ. ಆಗ ಭಾಗ್ಯನಿಗೆ ಶಾಕ್ ಆಗುತ್ತೆ, ಏನಪ್ಪ ಇದು, ಯಾರೂ ಬಾಗಿಲು ತೆಗಿತಾನೇ ಇಲ್ಲಲ್ಲ, ಫಂಕ್ಷನ್ ಅಂತ ಹೇಳಿದರು ಹೊರಗಡೆ ಒಳಗಡೆ ಯಾರೂ ಇಲ್ವಲ್ಲ ಅಂತ ಭಾಗ್ಯನಿಗೆ ಡೌಟ್ ಬಂದು ಆರ್ಡ್ರ್ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡ್ತಾಳೆ ಭಾಗ್ಯ. ಆಗ ಆರ್ಡ್ರ್ ಕೊಟ್ಟಿರೋ ಹುಡುಗಿ ಅಂದರೆ ಪ್ರಜ್ಞಾನ ಫ್ರೆಂಡು, ಹಲೋ, ಅಯ್ಯೋ ಸಾರಿ ರೀ, ನಾನು ಹೇಳೋದೇ ಮರೆತು ಬಿಟ್ಟೆ, ಈವೆಂಟ್ನ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಹೇಳಿದಾಗ ಭಾಗ್ಯ, ಅಯ್ಯೋ ಏನು ಹೇಳ್ತಾ ಇದ್ದೀರಾ, ನಾನೆಲ್ಲ ಅಡುಗೆ ಮಾಡ್ಕೊಂಬಂದಿದ್ದೀನಿ ರೀ, ಇವಾಗ ಈಗ ಹೇಳಿದರೆ ಹೇಗೆ ಅಂತ ಹೇಳಿದಾಗ ಶ್ರೇಷ್ಠನ ಫ್ರೆಂಡು, ಅಯ್ಯೋ ನನಗೆ ಗೊತ್ತಿಲ್ಲ ರೀ, ನಾನು ಹೇಳಬೇಕು ಅಂದೆ ಮರ್ತುಬಿಟ್ಟೆ, ಅಡುಗೆನ ಏನು ಮಾಡಲಿ ನಾನು, ವಾಪಸ್ ತೊಗೊಂಡು ಹೋಗ್ಬಿಡಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಈ ಮಾತನ್ನ ಕೇಳಿ ಭಾಗ್ಯನಿಗೆ ತುಂಬಾ ದುಃಖ ಆಗ್ಬಿಡುತ್ತೆ. ಭಾಗ್ಯ ಕುಸಿದು ಹೊರಗಡೆ ಕೂತು ಬಿಡ್ತಾಳೆ. ಅವಳು ಕೂತಿರೋದನ್ನು ಶ್ರೇಷ್ಠನ ಫ್ರೆಂಡು ವಿಡಿಯೋ ಕಾಲ್ ಮೂಲಕ ಶ್ರೇಷ್ಠನಿಗೆ ತೋರಿಸ್ತಾ ಇರ್ತಾಳೆ. ಆ ಕಡೆ ಶ್ರೇಷ್ಠ ಇದನ್ನೆಲ್ಲ ನೋಡಿ ಎಂಜಾಯ್ ಮಾಡ್ತಾ ಇರ್ತಾಳೆ. ಈ ಕಡೆ ಸ್ಕೂಲ್ನಲ್ಲಿ ತಾಂಡವ್ ಫೀಸ್ ಕಟ್ಟೋಕಂತ ಬಂದಿರ್ತಾನೆ. ಅವನಿಗೆ ಹೇಗಾದರೂ ಗೊತ್ತಿರುತ್ತಲ್ವಾ ಭಾಗ್ಯ ಇವತ್ತೇನು ಫೀಸ್ ಕಟ್ಟಲ್ಲ ಅಂಥೇಳಿ, ಸೊ ಅದಕ್ಕೋಸ್ಕರ ಬಂದು ಫೀಸ್ ಕಟ್ಟೋಕಂತ ಬಂದಿರ್ತಾನೆ. ಆಗ ಟೀಚರ್ನ ಕೇಳ್ಕೊಂಡು, ಮೇಡಮ್ ನನ್ನ ಮಗಂದು ಫೀಸ್ ಕಟ್ಟಬೇಕಿತ್ತು ಅಂದಾಗ, ಹೌದಾ ಸರ್, ಚೆಕ್ ಮಾಡ್ತೀನಿ ಇರಿ ಅಂತ ಹೇಳಿ ಆ ಟೀಚರ್ ಚೆಕ್ ಮಾಡೋಕೆ ಅಂತ ಹೋಗ್ತಾರೆ. ಆಗ ಅಲ್ಲಿಗೆ ಗುಂಡಣ್ಣ ಬರ್ತಾನೆ. ಆಗ ಆ ಟೀಚರ್ ಫೈಲ್ನ ಚೆಕ್ ಮಾಡಿ, ಸರ್ ನಿಮ್ಮ ಪೇಮೆಂಟ್ ಪೇ ಆಗಿದೆ ಸರ್, ಫೀಸ್ ಯಾವಾಗಲೇ ಕಟ್ಟಾಗಿದೆ ಅಂತ ಹೇಳಿದಾಗ, ಹೌದಾ ಫೀಸ್ ಕಟ್ಟಾಗಿದೆಯಾ, ಯಾರು ಕಟ್ಟಿದ್ರು, ನಾ ಏನು ಬಂದು ಕಟ್ಟಿಲ್ಲ, ಯಾರು ಕಟ್ಟಿದ್ರು ಅಂದಾಗ ಹಿಂದ್ಗಡೆಯಿಂದ ಭಾಗ್ಯನ ನೋಡಿ ಒಂದು ಸೆಕೆಂಡ್ ಶಾಕ್ ಆಗುತ್ತೆ ತಾಂಡವ್ಗೆ. ಏನು ಈ ಭಾಗ್ಯ ಫೀಸ್ನ ಕಟ್ಟಲ್ಲ ಅಂದ್ಕೊಂಡಿದ್ರಲ್ಲ, ನಾನೇ ಕಟ್ಟಿದ್ದು ಫೀಸ್ನ, ಈ ಭಾಗ್ಯನ ಸೋಲ್ಸೋದು ಅಷ್ಟೊಂದು ಸುಲಭ ಅಲ್ಲ ರೀ ಅಂತ ಹೇಳ್ತಾಳೆ ಭಾಗ್ಯ. ಫ್ಲ್ಯಾಶ್ ಬ್ಯಾಕ್ನಲ್ಲಿ ನೋಡಿದರೆ ಭಾಗ್ಯ ತುಂಬ ಬೇಜಾರಿನಲ್ಲಿ ಕುಸಿದು ಕೂತಿರ್ತಾಳಲ್ವ, ಆವಾಗ ಯೋಚನೆ ಮಾಡ್ತಾಳೆ, ಹೇಗಾದರೂ ಮಾಡಿ ಸ್ಕೂಲ್ ಹತ್ರನೇ ಹೋಗಿ ಅವ್ರನ್ನೇ ಸ್ವಲ್ಪ ಕನ್ವಿನ್ಸ್ ಮಾಡಿ ಕೇಳ್ತೀನಿ, ಇನ್ನೂ ಸ್ವಲ್ಪ ಟೈಮ್ ಕೊಡಿ ಅಂತ ಅಂತ ಹೇಳಿ ಅಲ್ಲಿಂದ ಹೊರಡೋಕ್ಕೆ ನಿಂದಿರ್ತಾಳೆ. ಆಗ ಒಳಗಡೆಯಿಂದ ನೋಡ್ತಾ ಇರೋ ಶೇಷನ ಫ್ರೆಂಡು ಬೈಚಾನ್ಸ್ ಆಗಿ ಏನೋ ಒಂದು ಫ್ಲವರ್ ವಾಸ್ನ ಟಚ್ ಮಾಡಿ ಅದನ್ನು ಬೀಳಿಸ್ಬಿಡ್ತಾಳೆ. ಆಗ ಹೊರಗಡೆಯಿಂದ ಭಾಗ್ಯ, ಅಯ್ಯೋ ಯಾರೂ ಇಲ್ಲ ಅಂತ ಹೇಳಿದ್ರಲ್ವಾ, ಅಂದರೆ ಯಾರಾದರೂ ಒಳಗಡೆ ಇದ್ದಾರೆ, ಸುಮ್ಮನೆ ಏನಾದರೂ ಹೇಳಿರ್ಬೋದಾ ಅಂತ ಹೋಗಿ ಕಿಟಕೀಲಿ ಎಲ್ಲ ಎಣಕ್ ನೋಡ್ತಾಳೆ. ಆದರೆ ಕಿಟಕೀಲಿ ಯಾರೂ ಕಾಣೋದಿಲ್ಲ. ಆದರೆ ಒಳಗಡೆ ಇರೋ ಶೇಷನ ಫ್ರೆಂಡು ಸ್ವಲ್ಪ ಹೊತ್ತು ಬಿಟ್ಟು ಭಾಗ್ಯ ಏನಾದರೂ ಹೋಗಿರ್ಬೋದು ಅಂತ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದು ಆ ಕಡೆ ಈ ಕಡೆ ನೋಡಿದಾಗ ಸದ್ಯ ಹೋದ್ಲಲ್ಲ ಅಂತ ಹೇಳಿ ವಾಪಸ್ ಹೋಗ್ತಾ ಇರುವಾಗ, ಭಾಗ್ಯ ಹೋದ್ಲಾ ಮೇಡಮ್ ಅಂತ ಭಾಗ್ಯನೇ ಕೇಳಿದಾಗ, ಓ ಭಾಗ್ಯನಾ, ಏ ಹೋದ್ಲು ಅಂತ ಕೈ ಮಾಡಿದಾಗ ಹಿಂದ್ಗಡೆಯಿಂದ ಭಾಗ್ಯ ನಿಂತ್ಕೊಂಡು, ಏನ್ರಿ ನೀವು ಒಳಗಡೆ ಇದ್ಕೊಂಡೇ ಇಲ್ಲ ಅಂತ ಹೇಳ್ತೀರಾ, ನಾ ತಂದಿರೋ ಎಲ್ಲ ಅಡುಗೆನ ವೇಸ್ಟ್ ಮಾಡಿದ್ರಲ್ಲ, ಯಾಕ್ರಿ ಆರ್ಡರ್ ಕೊಟ್ರಿ ಅಂತ ಹೇಳಿದಾಗ, ಇಲ್ಲ ಮೇಡಮ್ ನಾನು ಇವಾಗಲೇ ಹೋಗ್ತಾನೇ ಇದ್ದೆ, ಇವೆಂಟ್ ಕ್ಯಾನ್ಸಲ್ ಆಯಿತು ಅಂತ ಆವಾಗಲೇ ಹೇಳಿದ್ನಲ್ಲ ಅಂತ ಹೇಳ್ತಾಳೆ ಶೇಷನ ಫ್ರೆಂಡ್. ಯಾಕೆ ಹೀಗೆ ಮಾಡಿದ್ರಿ, ನನಗೆ ದುಡ್ಡಿನ ಅವಶ್ಯಕತೆ ಇತ್ತು ಅಂತ ಹೇಳಿದ್ನಲ್ಲ, ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳಿದಾಗ ಎಲ್ಲ ವಿಷಯನೂ ಹೇಳ್ಬಿಡ್ತಾಳೆ ಶೇಷನ ಫ್ರೆಂಡು. ಈ ಕಡೆ ಸ್ಕೂಲ್ನಲ್ಲಿ ಫ್ಲ್ಯಾಶ್ ಬ್ಯಾಕ್ ಹೇಳ್ತಾ ಇರೋ ಭಾಗ್ಯ, ಇದ್ರ ಹಿಂದೆ ಯಾರಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಆ ಮನೆ ಹಾಳಿ ಶೇಷನಿಂದನೇ ಇದೆಲ್ಲ ಆಗಿರೋದು, ಬೇಕು ಅಂತ ನನ್ನನ್ನು ಸೋಲಿಸ್ಬೇಕಂತಲೇ ಈ ಥರ ಎಲ್ಲ ಮಾಡಿರೋದು ತಾಂಡವ್ಗೆ ಹೇಳ್ತಾಳೆ ಭಾಗ್ಯ. ಈ ಕಡೆ ಫ್ಲ್ಯಾಶ್ ಬ್ಯಾಕ್ನಲ್ಲಿ ನೋಡೋ ಹಾಗೆ ಭಾಗ್ಯನಿಗೆ ಎಲ್ಲ ವಿಷಯನೂ ಹೇಳಿದಾಗ ಶೇಷನ ಫ್ರೆಂಡು ಭಾಗ್ಯ ಏನು ಮಾಡ್ತಾಳಂದರೆ ಶೇಷನ ಮನೆಗೆ ಹೋಗಿ, ಏ ಮನೆ ಹಾಳಿ ಶ್ರೇಷ್ಠ ಬಾರೆ ಹೊರಗೆ, ನೀವು ಏನೇನು ಮಾಡಬೇಕು ಅಂದ್ಕೊಂಡಿದೀಯೇ, ನಾನು ನೆಮ್ಮದಿಯಿಂದ ಇರೋದು ನಿನಗೆ ಇಷ್ಟ ಇಲ್ಲವೇನೆ ಅಂತ ಹೇಳಿ ಕಪಾಳಕ್ಕೊಂದು ಸರಿಯಾಗಿ ಒಂದು ನಾಲ್ಕೈದು ಸಾರಿ ಫಟ್ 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 ಅಂತ ಹೊಡೆದು ಬಿಡ್ತಾಳೆ ಭಾಗ್ಯ. ಆಗ ಭಾಗ್ಯ ಶೇಷನ ಹತ್ರ ಇರೋ ಬ್ಯಾಗ್ನ ಕಿತ್ಕೊಂಡು ಅವಳ ಎಷ್ಟು ಇನ್ನೂರು ಜನದ ಅಡುಗೆ ಮಾಡಿರ್ತಾಳಲ್ವಾ, ಆ ಇನ್ನೂರು ಜನಕ್ಕೆ ಬೇಕಾಗಿರೋ ಅಡುಗೆ ದುಡ್ಡನ್ನ ತಗೊಂಡು, ನೋಡಿ ನನ್ನ ಅಡುಗೆಗೆ ಎಷ್ಟು ನಾನು ನೀವು ಎಷ್ಟು ಕೊಟ್ಟಿದ್ರು ಆರ್ಡ್ರು ಅಷ್ಟು ದುಡ್ಡು ನಾನು ತೊಗೊಂಡಿದ್ದೀನಿ, ಮನೆ ಹಾಳಿ ಇನ್ನೊಂದು ಸಾರಿ ಈ ಥರ ಏನಾದರೂ ಮಾಡಿದರೆ ಕೈ ಕಾಲು ಮುರಿದಾಕ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಪ್ರೆಸೆಂಟ್ನಲ್ಲಿ ನೋಡೋ ಹಾಗೆ ತಾಂಡವ್ಗೆ ಭಾಗ್ಯ ಶೇಷನ್ನ ಹೊಡೆದಿರೋ ಬಗ್ಗೆ ಹೇಳಿದಾಗ, ಏನೇ ನನ್ನ ಹೆಂಡ್ತಿನ ಹೊಡಿತೀಯಾ, ಅವಳ ಮೇಲೆ ಕೈ ಮಾಡ್ತೀಯಾ ಅಂತ ಹೇಳಿದಾಗ, ಇದೇನು ಹೊಸ್ತಾ ನಾನು ಅವಳಿಗೆ ಹೊಡ್ತಾ ಇರೋದು, ಏನು ಅಂದ್ಕೊಂಡ್ರು ನನ್ನ ಸೋಲ್ಸೋಕ್ಕಾಗಲ್ಲ ರೀ ಅಂತ ಹೇಳಿದಾಗ, ಏನು ಒಂದು ಸಾರಿ ಗೆದ್ಬಿಟ್ಟಿ ಅಂತ ದಿಮಾಕ ನಿನಗೆ ಅಂತ ಕೇಳ್ತಾನೆ ತಾಂಡವ್. ಹಾಂ ಒಂದು ಸಾರಿನಾ, ಯಾಕ್ರೀ ತಾಂಡವ್ ಅವರೇ ನಿಮಗೆ ಲೆಕ್ಕ ಬರಲ್ವಾ, ನನ್ನ ತುಳಿಬೇಕು ಅಂದರು ಆ ದೇವ್ರು ನನ್ನ ಮೇಲೆ ಕೆತ್ತೆ ಎತ್ತತಾನ್ರಿ ಅಂತ ಹೇಳಿ ಅಲ್ಲಿಂದ ಮಗನ ಕರ್ಕೊಂಡು ಹೊರಡ್ತಾಳೆ ಭಾಗ್ಯ. ಸೊ ಈ ಸಂಚಿಕೆ ಇಲ್ಲಿ ಎಂಡ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ tata, bye bye, take care.